ಬಹುಶಃ ಬ್ಯಾಂಕಿನ ಒಂದು ಇತಿಹಾಸದಲ್ಲಿ ಬಹುಶಃ ಈ ಥರದ ಒಂದು ಚುನಾವಣೆ ಆಗಿರಲಿಲ್ಲ. ವಿಕ್ರಮಣ್ಣಗೆಲ್ಲ ಗೊತ್ತಿದೆ ಇಲ್ಲಿನ ಅಧ್ಯಕ್ಷ ಚುನಾವಣೆಗಳು ಯಾವ ಥರ ಆಗ್ತಿತ್ತು, ಏನಾಗ್ತಿತ್ತು ಅನ್ನುವಂಥದ್ದು. ಇಷ್ಟು ಒಂದು ಸೌಮ್ಯತನದಲ್ಲಿ ಅಧ್ಯಕ್ಷರ ಚುನಾವಣೆ ಆಗಿದೆ. ಅದರ ಕಾರಣ ನಮ್ಮ ಅಧ್ಯಕ್ಷರು ಎಲ್ಲರಷ್ಟು ಕೂಡ ಸೌಮ್ಯ ಸ್ವಭಾವದವರು, ಉಪಾಧ್ಯಕ್ಷರು ಅಷ್ಟೇ ತುಂಬ ಸೌಮ್ಯ ವ್ಯಕ್ತಿತ್ವ. ಎರಡು ವಿಶೇಷ ಅಂತ ಹೇಳಿದ್ರೆ, ಇದು ಬಹುಶಃ ಯಾರು ಎಲ್ಲೂ ಕಂಡಿಲ್ಲ, ಕೇಳಿಲ್ಲ. ಇಬ್ಬರು ನಮಗೆ ಬೇಡ, ನಮಗೆ ಬೇಡ, ಯಾರು ಮಾಡಿ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಇಲ್ಲ, ನೀವೇ ಆಗಬೇಕು ಅಂತೇಳಿ. ಯಾಕಂತ ಹೇಳಿದ್ರೆ, ಈ ಕರಿಮನೆ ಬ್ಯಾಂಕಲ್ಲಿ ನಾನು ಇವ್ರ ಜೊತೆ ಎಲ್ಲ ಕಳೆದ 10 ವರ್ಷಗಳಿಂದ ಇದ್ದೀನಿ ಇಲ್ಲಿ. ಇಲ್ಲಿ ಯಾರು ನಾನು ಅಧ್ಯಕ್ಷ, ನಾನು ಹೇಳ್ದಂಗೆ ಬ್ಯಾಂಕ್ ನಡಿಬೇಕು, ನನಗೆಲ್ಲ ಗೊತ್ತಿದೆ ಅನ್ನುವಂಥ ವಾತಾವರಣ ಯಾರ ಹತ್ರನೂ ಇಲ್ಲ. ಹಾಗಾಗಿ ಇಲ್ಲಿ ಅಧ್ಯಕ್ಷ ಆಗಲಿ ಕಾಂಪಿಟೇಷನ್ ಇಲ್ಲ, ಯಾರು ಅಧ್ಯಕ್ಷ ಆದರೂ ಮತ್ತೆ ನಾವು ಹೇಗೆ ಅನ್ನುವಂಥದ್ದು ಇಲ್ಲಿರುವಂಥ ಎಲ್ಲ ನಿರ್ದೇಶಕರುಗಳ ಒಂದು ಮನಸ್ಥಿತಿ ಆಗಿದ್ದರಿಂದ ಅಧ್ಯಕ್ಷರಿಗೆ ಯಾರಾಗಂದ್ರೆ ಏನು ಸಮಸ್ಯೆನೇ ನನಗಂತೂ ಯಾರು ನಾನು ಆಗ್ತೀನಿ ಅಂತ ಮುಂದೆ ಬಂದವರೇ ಇಲ್ಲ. ನಾಗರತ್ನಮ್ಮವ್ರು ಮಾಡೋಣಪ್ಪ, ನಮ್ಮ ಜೊತೆ ಇದ್ದಾರೆ ಮೋಟರ್ಪಲ್ಲಿ ಅಂತ ಎಲ್ಲರೂ ಮತ್ತೆ ಆಯಿತು ನಾಗರತ್ನಮ್ಮವ್ರು ಮಾಡಿ, ನಾಗರತ್ನಮ್ಮ ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳಿ. ಮತ್ತು ಸೀತಾರಾಮ್ ಭಟ್ರು ಬಂದಿದ್ದಾರೆ ಇಲ್ಲಿ, ಎಲ್ಲಿದ್ದಾರೆ? ಮತ್ತು ಸೀತಾರಾಮ್ ಭಟ್ರೆಲ್ಲ ಧೈರ್ಯ ಹೇಳಿ, ಇಲ್ಲ ನೀನು ಆಗುವಂಥ ಧೈರ್ಯ ಹೇಳೋದ್ಮೇಲೆ ಪಾಪ ಅವರು ಆಗಿದ್ದಾರೆ. ಈಗ ರಾಜೇಗೌಡರಿಗೆ ನಾಗರತ್ನಮ್ಮವ್ರ ಬಗ್ಗೆ ಹೆಚ್ಚಿಗೆ ಗೊತ್ತಿಲ್ಲ. ಅವರು ಸ್ವಂತ ತವರು ಮನೆ ಇಲ್ಲೇ. ಈಗ ಬಂದು ನಮ್ಮ ಊರಲ್ಲಿ ಅವರು ಜಮೀನು ತಗೊಂಡು ಅಲ್ಲಿ ಕೃಷಿ ಜೀವನ ಮಾಡ್ತಿದ್ದಾರೆ. ಕೃಷಿಕರು ಅಂತ ಹೇಳಿದ್ರೆ ನಿಜವಾದ ಅರ್ಥದಲ್ಲಿ ಕೃಷಿಕರು ಅವರು. ಅವರು ಬೆಳಗ್ಗಿಂದ ಸಂಜೆವರೆಗೆ ತೋಟದಲ್ಲಿ ಕೆಲಸ ಮಾಡಿ ಮಂಗನ ಬೆರೆಸಿ ಒಳ್ಳೆ ಅಲ್ಲ ಇದ್ದಿದ್ದು ಹೇಳ್ಬೇಕಲ್ಲ, ಭಾರಿ ಒಳ್ಳೆ ತೋಟ ಮಾಡಿ ಮಕ್ಕಳಿಗೆಲ್ಲ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿ ಒಳ್ಳೆಯ ಒಂದು ಸದ್ಗ್ರಹಿಣಿ ಅಂತ ಹೇಳಲಿಕ್ಕೆ ಎಲ್ರಿಗೂ ನಮಗೆಲ್ಲ ಮಾದರಿ ಅವರು. ನನಗೆ ಪಾಪ ಅವರು ಯಾವುದೇ ಕಾಲ ಅವರಿಗೊಂದು ಸಾಮಾಜಿಕವಾಗಿ ಅವರಿಗೊಂದು ಗೌರವ ಸಲ್ಲಬೇಕು ಅವರ ವೈಯಕ್ತಿಕ ಶ್ರಮಕ್ಕೆ ಅನ್ನುವಂಥದ್ದು ನನ್ನ ಅಭಿಲಾಷೆ ಆಗಿದೆ ಅಷ್ಟೇ. ಮತ್ತೆ ಅವರಿಗೇನು ಅದರಿಂದ ಸಿಕ್ಕೋದಿಲ್ಲ ಎಂಥದ್ದಿಲ್ಲ, ಅವರಿಗೇನು ಇದಿಲ್ಲ. ಆ ಎಲ್ಲ ಉದ್ದೇಶಗಳಿಂದ ನಮ್ಮ ನಿರ್ದೇಶಕ ಮಂಡಳಿಯವರು ನಾಗರತ್ನಮ್ಮ ಅವರನ್ನ ಅಧ್ಯಕ್ಷರ ಆಯ್ಕೆ ಮಾಡೋದ್ರ ಮುಖಾಂತರ ನಮ್ಮನ್ನು ನಾವೇ ಎಲ್ಲ ಗೌರವಿಸ್ಕೊಂಡಿದ್ದೀವಿ. ಅವರ ಅವಧಿ ಉತ್ತಮವಾಗಿ ನಡೀಲಿಕ್ಕೆ ಎಲ್ಲರೂ ಸಹಕಾರ ಮಾಡ್ತಾರೆ ಅಂತ ಅವರಿಗೆ ಧೈರ್ಯ ಹೇಳ್ತೀನಿ. ನೀವು ಯಾವುದೇ ಅಂಜಿಕೆ ಇರಬೇಡಿ. ನಮ್ಮ CEO ಕೂಡ ನಿಮಗೆ ಉತ್ತಮ ಬಾಂಧವ್ಯ ಇದೆ, ಹಾಗಾಗಿ ಒಳ್ಳೆ ಥರದಲ್ಲಿ ಆಗ್ತದೆ ಅನ್ನುವಂಥದ್ದು. ಮತ್ತು ಮಹೇಶ್ ಅವರ ಬಗ್ಗೆ ನನಗೆ ಇಷ್ಟು ಗೊತ್ತಿರಲಿಲ್ಲ. ಅವರು ಪಂಚಾಯತಿ ಮೆಂಬರು ಎಲ್ಲ ಆಗಿದ್ದರು, ಉಪಾಧ್ಯಕ್ಷರಾಗಿ ಅಂತ ನಂಗೆ ಬೇಡ ನಟರಾಜಣ್ಣ ಈಗ ಅಂತ ಗೊತ್ತು. ಎಲ್ಲರೂ ಉಂಟೆ ಇದೆ ಸತ್ಯ, ನಂಗೆ ಬೇಡ ಈಗ ಅಂತ. ಸೊ ಇಂಥ ಒಂದು ಸಜ್ಜನರ ಸಂಘ ಈ ಸಲ ಆಡಳಿತ ಮಂಡಳಿ ಇದೆ. ಜೊತೆಗೆ ಬ್ಯಾಂಕು ಕೂಡ ಒಂದು ಉತ್ಕೃಷ್ಟವಾದ ಸಂದರ್ಭದಲ್ಲಿ ಸ್ಥಾನದಲ್ಲಿ ಇವತ್ತು ಬ್ಯಾಂಕ್ ಇದೆ. ಇದನ್ನು ನಡೆಸ್ಕೊಂಡು ಹೋಗುವಂಥ ಜವಾಬ್ದಾರಿ ಎಲ್ಲ 12 ಜನಕ್ಕೂ ಇದೆ. ಎಲ್ಲರೂ ಸೇರಿ ನಡೆಸ್ತಾರೆ. ಚುನಾವಣೆ ಅಂದಾಗ ಕೆಲವು ಗೊಂದಲಗಳಾಗ್ತದೆ, ಕೆಲವು ನಮ್ಮ ನಿರ್ಧಾರಗಳಿಂದ ಕೆಲವರಿಗೆಲ್ಲ ಬೇಜಾರಾಗಿರ್ತದೆ. ಅವರು ಒಂದು ಒಂದು ನನಗೆ ಒಂದು ಸಮಸ್ಯೆ ಆಯ್ತು ರಾಜೇಗೌಡರು, ನಟರಾಜನ್ನು ಒಳಗೆ ಬರ್ಲಿಕ್ಕೆ ಬಿಡಬಾರ್ದು ಅಂತ. ಎಲ್ಲ ನಮ್ಮವರೇ ಅಂತ ಹೇಳೋದು. ನಾನು ಒಳಗೆ ಇಲ್ಲ, ನಾನು ಹೊರಗೆ ಇರೋದು. ಆದರೆ ಈ ಸಂಸ್ಥೆ ನಮ್ಮದಿದು. ಇದು ಈ ಸಂಸ್ಥೆಯಿಂದ ನಮಗೆಲ್ಲ ಸ್ಥಾನ ಮಾನ ಗೌರವ ಸಿಕ್ಕಿದೆ. ಸಾಕಷ್ಟು ವೈಯಕ್ತಿಕ ಸಹಾಯಗಳು ಅನೇಕ ರೀತಿ ನಾವು ಬ್ಯಾಂಕಲ್ಲಿ ಮಾಡಿದ್ದೀವಿ ನಾವು. ಯಾಕಂದ್ರೆ ನಾನು ಕೆಲವು ಮಾತುಗಳನ್ನ ಹೇಳುವ ಅನಿವಾರ್ಯತೆ ನನಗಿದೆ, ಬೇರೆ ಇಲ್ಲದೆ ಕೂಡ. ಸಾಲ ಮನ್ನಾ, ಬಡ್ಡಿ ಮನ್ನಾ ಬಂದಾಗ ತುಂಬ ಕಷ್ಟದಲ್ಲಿದ್ದವರಿಗೆಲ್ಲ ನಾವು ಬೇರೆ ಬೇರೆ ಥರದ ಯೋಜನೆಗಳು ಹಾಕೋದ್ರ ಮುಖಾಂತರ ಒಬ್ಬ ವ್ಯಕ್ತಿಗೆ 22 ಲಕ್ಷ ರೂಪಾಯಿ ಕೊಡ್ಸಿದ್ದೀವಿ. ಅವರು ಕೂಡ ನಟರಾಜ್ ಬರೋದು ಬೇಡ ಅಂತ ಆಯಿತಾ. ಯಾಕಂತ ಹೇಳಿದ್ರೆ ಒಬ್ಬ ಸುಂದರೇಶ್ವರ ಮನೆ ಚಂದ್ರಪಾಟಿ ಬಂದು ಎಲ್ಲರಿಗೆ ಸಹಾಯ ಮಾಡೋದು ಇದ್ದಾರೆ. ಒಬ್ಬ ವ್ಯಕ್ತಿಗೆ ನಾನು ಹೆಸರು ಹೇಳೋದಿಲ್ಲ, ಅದಕ್ಕೆ ಮಾಹಿತಿ ಹೋದ್ರೆ ನಂಗೆ ಬೇಜಾರಿಲ್ಲ. ಸುಮಾರು 37 ಲಕ್ಷ ರೂಪಾಯಿ ಬ್ಯಾಂಕಿಂದ ಬಿಟ್ಕೊಡ್ಲಿಕ್ಕೆ ತಯಾರಿದ್ದರೆ ಅಲಿಗೋಡ್ ಹತ್ರ ಬಂದಿದ್ದರು. ಅವರ ನಿರೀಕ್ಷೆ 60 ಲಕ್ಷ ಬಿಟ್ಕೊಡಿ ಅಂತೇಳಿ. ನಟರಾಜರು ಹೇಳಿದ್ರೆ ಆಗ್ತದೆ, ಅವ್ರು ಇಲ್ಲಿಂದರೆ ಹೇಳೋರು ಕೇಳೋರಿಲ್ಲ ಅಂತ ಆಗ್ತದೆ. ನನ್ನ ನಂಬಿ ಇಡೀ ಆಡಳಿತ ಮಂಡಳಿ ಇದೆ. ಮಾಡೋದು ತಪ್ಪಿಗೆ ನಮ್ಮ ಬ್ಯಾಂಕಿನ ಸಿಬ್ಬಂದಿಯವರು, ಹಿಂದಿನ ಆಡಳಿತ ಮಂಡಳಿ ಸದಸ್ಯರು 64 ಎನ್ಕ್ವೈರಿಯನ್ನು ಅನುಭವಿಸಿ ಸುಮಾರು ಸಮಸ್ಯೆಗಳನ್ನು ಎದುರಿಸುವ ಸಂದರ್ಭ ಬಂತು. ಹಾಗಾಗಿ ನಿಯಮ ಮೀರಿ ಯಾವುದೇ ಸಹಾಯವನ್ನು ಯಾರಿಗೂ ಕೂಡ ಇಲ್ಲಿ ಮಾಡಲಿಕ್ಕಾಗೋದಿಲ್ಲ. ಸುಮಾರು 5 ವರ್ಷದ ಹಿಂದೆಯೇ ನಾವು ನಮ್ಮ ಬ್ಯಾಂಕಿನ ಕೆಲವು ಸದಸ್ಯರಿಗೆ ತೊಂದರೆ ಆಗಿದೆ, ಸಾಲ ಕಟ್ಟಲಿಕ್ಕೆ ಕಷ್ಟ ಆಗಿದೆ ಅಂತೇಳಿ ನಮ್ಮ ಆಡಳಿತ ಮಂಡಳಿಯಲ್ಲಿ ತೀರ್ಮಾನ ಮಾಡಿದ್ರು ರಾಜೇಗೌಡರು. ಎಲ್ಲ ಲೋನೇ ಕೊಟ್ಟು ಎಷ್ಟು ನಿಮಗೆ ರಿಯಾಯಿತಿ ಕೊಟ್ಟರೆ ನೀವು ಕಟ್ತೀರಿ ಅಂತ 10% ರಿಯಾಯಿತಿ, 10% ಬಡ್ಡಿ ಮಾತ್ರ ಕೊಡ್ತೀವಿ ಆಯಿತು ಅಂತ ಆಯಿತು. 10% ರಿಯಾಯಿತಿನ ಆಡಳಿತ ಮಂಡಳಿ ತೀರ್ಮಾನ ಮಾಡಿ, ಜನರಲ್ ಬಾಡಿ ತೀರ್ಮಾನ ಮಾಡಿ ಅದು ಕಾರಣಾಂತರಗಳಿಂದ ಅದು ಹಾಗೆ ಉಳಿತು. ನಾನು ಎಚ್ ಎಂ ಸತೀಶ್ ಅವರಿಗೆ ಗೊತ್ತಿತ್ತು. ನಾನು ಅನೇಕ ಜನರಿಗೆ ಹೇಳಿದೆ, ನಾವು ಸೂಕ್ತ ದಾಖಲಾತಿಗಳನ್ನು ಕೊಡ್ತೀವಿ ಸರ್ಕಾರ ಕೊಡಲಿಕ್ಕೆ, ಬ್ಯಾಂಕ್ ಒಳ್ಳೆ ಲಾಭದಲ್ಲಿದೆ, ಒಟ್ರಾಸಿಯಿಂದ ನಮಗೆ 1 ಕೋಟಿಯಷ್ಟು ನಷ್ಟ ಆಗ್ಬೋದು, ಬಟ್ ನಾವು ಬ್ಯಾಂಕ್ನವರೇ ಹೋಗಿ ಅದನ್ನು ಮಾಡಿಸ್ಲಿಕ್ಕೆಲ್ಲ ಕಷ್ಟ ಆಗ್ತದೆ. ಅದು ಸತೀಶ್ ಅವರ ನೇತೃತ್ವದಲ್ಲಿ ಹೋಗಿ ನಮ್ಮ ಬ್ಯಾಂಕ್ ಕಡೆಯಿಂದ ಒಂದು 25,000 ಕೊಡ್ತೀವಿ, ನಾವು ವೈಯಕ್ತಿಕವಾಗಿ ನಾವೆಲ್ಲ ಸಹಾಯ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಅದು ಹಾಗೆ ನನಗೊತ್ತಿಗೆ ಬಿದ್ದಿದೆ. ಇವತ್ತು ಸತೀಶ್ ಅವರು ನಮ್ಗೆ ಎಲ್ರಿಗೂ ಆತ್ಮೀಯರಾಗಿರೋದ್ರಿಂದ ಹೇಳ್ತಿರೋದು. ಮುಂದಿನ ದಿವಸಗಳಲ್ಲಿ ಸತೀಶ್ ಅವರು ಜವಾಬ್ದಾರಿ ತಗೊಳ್ಳಿ, ನೀವು ಸದಸ್ಯರೇ, ಇಲ್ಲಿ ನಿರ್ದೇಶಕರಾಗಬೇಕಂತಿಲ್ಲ, ತಗೊಂಡ್ರೆ ರಾಜೇಗೌಡರ ಸಹಕಾರದಿಂದ ಅದು ಸಣ್ಣ ಕೆಲಸ, ಅದು ಭಾಳಷ್ಟು ಜನಕ್ಕೆ ಪ್ರಯೋಜನ ಆಗ್ತದೆ. ಆದರೆ ನಿಯಮ ಮೀರಿ ಕೊಡಿ ಅಂತ ಕೇಳಿದ್ರೆ ಕೆಲವರು ಹೇಳೋದು ಅದು ಓನ್ ಫಂಡ್, ಏನು ಬೇಕಾದ್ರೂ ಮಾಡ್ಬೋದು. ಎಂಥದ್ದು? ಯಾವ ಫಂಡ್ ಆದರೂ ಬ್ಯಾಂಕಲ್ಲಿ ಜಮಾ ಖರ್ಚು ನೋಡಲಿಕ್ಕೆಲ್ಲ ವ್ಯವಸ್ಥೆ ಇದೆ. ಇದೆಲ್ಲ ಯಾಕೆ ಬಿಡಿಸಿ ಹೇಳ್ತೀನಂದರೆ ಇದೆಲ್ಲ ಕಡೆ ಸುದ್ದಿ ಆಗಬೇಕಿತ್ತು. ಓನ್ ಫಂಡು ಏನು ಬೇಕಾದ್ರೂ ಮಾಡ್ಬೇಕಂದ್ರೆ ಏನು ಬೇಕಾದ್ರೂ ಮಾಡಿದ್ರೆ ಏನು ಬೇಕಾದ್ರೂ ಆಗ್ತದೆ ಅದು ಅಷ್ಟೇ. ಅದು ಈಗ ನಿಯಮಾವಳಿ ಪ್ರಕಾರ ಬಡ್ಡಿ ರಿಯಾಯಿತಿ ಕೊಡಲಿಕ್ಕೆ ನಾವು ಸಾಕಷ್ಟು ವ್ಯವಸ್ಥೆ ಮಾಡಿದ್ದೀವಿ. ಸತೀಶ್ ಅವರು ಅಥವಾ ನಾನು ಹೇಳಿದ್ದು ನಮಗೆ ಸ್ನೇಹಿತರು ಅಥವಾ ಬೇರೆ ಯಾರೇ ಆದರೂ ಕೂಡ ಅದು ಸಂಬಂಧಪಟ್ಟ ದಾಖಲಾತಿಗಳು ಕೊಡ್ತೀವಿ. ನಮ್ಮ ಕ್ಷೇತ್ರದ ಶಾಸಕರು ಕೂಡ ಅವರು ಅದಕ್ಕೆ ಎಲ್ಲ ರೀತಿಯ ಸಹಾಯ ಮಾಡಲಿಕ್ಕೆ ತಯಾರಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಯಾರು ನಾನು ಹೇಳಿದ ವಿಚಾರಗಳ ಬಗ್ಗೆ ಅನ್ಯಥಾ ನಾನು ಹೇಳಿದ ವಾಸ್ತವ ಮಾತಾಡಿದ್ದು ನಾನು ಹೇಳಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಕೂಡ ಬ್ಯಾಂಕು ತುಂಬ ಚೆನ್ನಾಗಿ ನಡೆಯುವ ಎಲ್ಲ ಸೂಚನೆಗಳಿದ್ದಾವೆ. ನಮ್ಮ ವ್ಯವಸ್ಥಾಪಕರ ಪ್ರಯತ್ನದಿಂದ ಬಹುಶಃ ಇನ್ನೊಂದು 4-5 ವರ್ಷ ಬ್ಯಾಂಕಲ್ಲಿ ಸದೃಢವಾದ ಪರಿಸ್ಥಿತಿ ಇದೆ. ನಾವು ವಸೂಲಾತಿ ಆಗದೇ ಹಣ ಕಟ್ಟುವಷ್ಟು ಶಕ್ತಿ ಬ್ಯಾಂಕಿಗೆ ಬಂದಿದ್ದಾರೆ. ಇದರಲ್ಲಿ ಬ್ಯಾಂಕಿನ ವ್ಯವಸ್ಥಾಪಕರದ್ದು ಪಾತ್ರ ಇದೆ. ನಾನು ಯಾಕಂದರೆ ಹೇಳಬೇಕಾಗ್ತದೆ, ಯಾಕಂತ ಹೇಳಿದ್ರೆ ಈ ಬ್ಯಾಂಕಿಗಾಗಿ ಅವರು ತುಂಬ ಶ್ರಮ ಪಟ್ಟಿದ್ದಾರೆ, ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ, ಅವಮಾನಗಳನ್ನ ಸಹಿಸಿದ್ದಾರೆ. ಸತೀಶ್ ಅವರೇ, ತುಂಬ ಅವಮಾನ, ನಿಮ್ಮ ಬ್ಯಾಂಕ್ ಹೋಗ್ರಿ, ನಿಮ್ಮ ಕರಿಮನೆಯಲ್ಲಿ ಹೋಗ್ರಿ ಅಂತೇಳಿ. ಆಮೇಲೆ ಅವರಿಗೆ ಇನ್ನೊಂದು ರಜೆ ಕೊಟ್ಟರೆ ಅವರೊಬ್ಬ ಮೈನಾರಿಟಿ ಲೇಡಿ ಅಂತೇಳಿ ಅನಗತ್ಯವಾಗಿ ಕಿರುಕುಳಗಳಾಗ್ತದೆ. ಈಗ ಮೊನ್ನೆನೂ ಒಂದು ಇನ್ಸಿಡೆಂಟ್ ಆಯಿತು, ನಾನು ಫೋನ್ ತೆಗೆದು ಉಗಿದ ಮೇಲೆ ಸರಿ ಆಯ್ತದೆ. ಇದು ಯಾವ ಥರದ್ದು ಇದು ಅಧಿಕಾರಿಗಳು, ಸಹಕಾರಿ ಇಲಾಖೆ ಅಧಿಕಾರಿಗಳು ಹೇಳೋರು ಕೇಳೋರು ಯಾರು ಇಲ್ಲ. ಮೊನ್ನೆ DR ಅವರು ನೋಟಿಫಿಕೇಶನ್ ಹಾಕಿದ್ದಾರೆ, ಡಾಕ್ಟರ್ ಅಂಶುಮಂತ್ ಅವ್ರನ್ನ ಶೃಂಗೇರಿ ಮತ್ತು ಕೊಪ್ಪ ಭಾಗದಲ್ಲಿ ಸಹಕಾರಿ ಸಂಸ್ಥೆಗಳಲ್ಲಿ ಸಭೆ ಆದರೆ ಕರಿಬೇಕಂತೇಳಿ. ಯಾವ ಅಧಿಕಾರ ಇದೆ ಅವರಿಗೆ? ಏನು ರಾಜೇಗೌಡ್ರೆ? ನಾನು ಅಂಶವನ್ನು ಕೇಳಿದೆ, ತಲೆ ಕೆಟ್ಟ ಹೆಂಗಸು ಅಂತ ಹೇಳಿದ್ರು. ಅವರು ಹಾಕಿದ ನೋಟಿಫಿಕೇಶನ್ ಇದೆ, ಹ್ಯಾಕೆ ಕರೀತಾರೆ?
ನಮ್ಮ ನಿಮ್ಮ
ಅಲ್ಲ, ಪ್ರೋಟೋಕಾಲ್ ಇಲ್ಲ, ಅಮ್ಮ ಹಂಗೆ ಹಾಕಿದೆ DR. ಅವ್ರಿಗೆ ಹೇಳೋರು ಕೇಳೋರು ಇಲ್ವಾ? ಅಂಶ ಕೇಳಿದ್ ನಾನು ನಗೆ ಪಾಟ್ಲು ಮಾಡ್ತಾರ ನಿಮ್ಮನ್ನ ಅಂತ. ಇಲ್ಲ ಅಣ್ಣ, ನಾನು ಸತ್ಯ ಅವರು ಹೇಳಿಲ್ಲ. ಯೂನಿಯನ್ ಯಾವುದು ಸಪ್ತಾಹದಲ್ಲಿ ನಾನು ಮಾತಾಡಿದ್ದು ಹೌದು. ಸಪ್ತಾಹ is government programme, ಅದಕ್ಕೆಲ್ಲನೂ ಕರಿಬೇಕಾಗ್ತದೆ. ಹಾಗಾಗಿ ಶಾಸಕರು ನೀವು ಹಿರಿಯರಿದ್ದೀರಿ ನಮ್ಮ ಜಿಲ್ಲೆಯಲ್ಲಿ, ಸಹಕಾರಿ ಇಲಾಖೆ ಅಧಿಕಾರಿಗಳಿಗೆ ಸ್ವಲ್ಪ ಮುಗ್ಧರಾಕಿ ಸಹಕಾರ ಸಂಸ್ಥೆಯ ನೌಕರರು ಮತ್ತು ಆಡಳಿತ ಮಂಡಳಿಯವರು ಕೂಡ ಗೌರವಸ್ಥರು ಇರ್ತಾರೆ ಅನ್ನುವಂಥದ್ದು ಅವರಿಗೆ ಹೇಳಿ ಒಂದು ಶಿಸ್ತಿಗೆ ತರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ಇವತ್ತು ಕೊಪ್ಪ ಬ್ಯಾಂಕಿನ ಅಧ್ಯಕ್ಷರು ದಿನೇಶ್ ಅವರು ಬಂದಿದ್ದಾರೆ. ನಾನು ಒಂದು ಇಂಟರ್ವ್ಯೂ ಹೇಳಿದೆ, ದಿನೇಶ್ ಅಂತವರು ಸಹಕಾರಿ ರಂಗದಲ್ಲಿ ಇರಬೇಕು ಅಂತೇಳಿ. ನಮ್ಮ ಅಭಿಷೇಕ್ ಅವರು ರಿಕ್ವೆಸ್ಟ್ ಮಾಡಿದ್ರು. ಬಹುಶಃ ಅದರಿಂದಾನೇ ಅಂತ ಕಾಣ್ತದೆ ಯುನಾನಿಮಸ್ ಆಗಿ ಅಧ್ಯಕ್ಷರು ಡೈರೆಕ್ಟರ್ ಆದರು. ನಾನು ಹೇಳಿದ್ರೆ ಇಲ್ಲ, ನನ್ನ ಇದ್ರ ಮೇಲೆ ಬಂದೆ, ನಿಮ್ಮ ಇದರಿಂದ ಪ್ರಯೋಜನ ಆಗಿಲ್ಲ ಅಂತ ಹೇಳ್ತಾರೆ ನನಗೆ. ನಮ್ಮ ಸನ್ಮಿತ್ರರು, ನಮ್ಮ ಹೋಬಳಿಯ ಮುಖಂಡರಾದ ರಾಜೇಂದ್ರ ಅವರು ಕೂಡ ಸತತವಾಗಿ ಈಗ ಜೀಪ್ರಾ PACS ಅನ್ನು ಮುನ್ನಡೆಸ್ತಿದ್ದಾರೆ. ಸೊ ಒಂದು ಉತ್ತಮ ಸಹಕಾರಿಗಳು ಒಂದು ವ್ಯವಸ್ಥೆ ಬೇಕು. ಯಾಕಂದರೆ ಇವತ್ತಿನ ದಿವಸಗಳಲ್ಲಿ ಇದು ಕಮರ್ಷಿಯಲ್ ಬ್ಯಾಂಕ್ಗಳಿಗೆ ಹೋಗೋ ಪರಿಸ್ಥಿತಿ ಇಲ್ಲ. ಹೋದರೆ ಯಾರು ಮೊದಲೆಲ್ಲ ಡಿಪಾಸಿಟ್ ಇಡಿ, ಮತ್ತೊಂದು ಇಡಿ ಅಂತೆಲ್ಲ ಮಾತಾಡಿಸ್ತಾ ಇದ್ರು, ಯಾರು ಕೇಳಲ್ಲ ಈಗ. ಸಹಕಾರಿ ಸಂಸ್ಥೆಗಳ ಅಗತ್ಯ ಇವತ್ತು ದಿನ ದಿನ ಜಾಸ್ತಿ ಆಗ್ತಿದೆ. ಅಂಥ ಸಂದರ್ಭದಲ್ಲಿ ನಮ್ಮ ಬ್ಯಾಂಕ್ಗಳು ಕೂಡ ಅಷ್ಟೇ, ಈಗ ಒಂದಷ್ಟು ಜನ ಹಳಬರಿದ್ದಾರೆ, ಒಂದಷ್ಟು ಜನ ಹೊಸಬರಿದ್ದಾರೆ. ನಮ್ಮ ಈ ಅವಧಿಯಲ್ಲಿ ನಮ್ಮ ವ್ಯವಸ್ಥಾಪಕರು ಕೂಡ ನಿವೃತ್ತಿ ಹೊಂದ್ತಾರೆ. ಸೊ ಇದನ್ನೆಲ್ಲ ನಾವು ಒಂದು ಮುಂದಾಲೋಚನೆ ಇಟ್ಕೊಂಡು ಇರುವ ಸಿಬ್ಬಂದಿಗಳನ್ನ ಅವ್ರನ್ನೆಲ್ಲ ಒಂದು ವ್ಯವಸ್ಥಿತವಾಗಿ ಅವ್ರನ್ನ ಟ್ರೈನ್ ಅಪ್ ಮಾಡೋ ಕೆಲಸ ಇದೆ. ನಿರ್ದೇಶಕರುಗಳಿಗೂ ಅಷ್ಟೇ ತುಂಬ ಜವಾಬ್ದಾರಿ ಇದೆ. ಸಾಕಷ್ಟು ಜವಾಬ್ದಾರಿಗಳನ್ನ ನಿರ್ವಹಣೆ ಎಲ್ಲರೂ ಮಾಡ್ತಾರೆ. ಪ್ರತಿಯೊಂದು ಕೆಲಸ ಇಲ್ಲಿ ಮೊದಲು ಏನಿತ್ತು ಅಂತ ಹೇಳಿದ್ರೆ ಎಲ್ಲ ಕೆಲಸ ಮ್ಯಾನೇಜರ್ ಮಾಡೋದು ಅನ್ನೋದು. ನಾನು ಹೇಳಿದ್ರೆ ಮ್ಯಾನೇಜರ್ ಮಾಡೋದಲ್ಲ, ನಾವು ಹೇಳಿದ ಕೆಲಸ ಮ್ಯಾನೇಜರ್ ಮಾಡೋದು ಅಷ್ಟು ಬಿಟ್ಟರೆ ಕೆಲಸ ಮಾಡೋಕ್ಕಲ್ಲ. ಮ್ಯಾನೇಜರ್ ಕೆಲಸನೇ ಬೇರೆ, ನಿಮ್ಮ ಆಡಳಿತ ಮಂಡಳಿ ಕೆಲಸನೇ ಬೇರೆ ಅಂತ ಹೇಳಿ ನಮ್ಮ ನಿರ್ದೇಶಕ ಮಂಡಳಿ ಸದಸ್ಯರಿಗೆ ಅವರಿಗೆಲ್ಲರಿಗೂ ಮನವರಿಕೆ ಆಗಿದೆ. ಇವತ್ತು ಒಂದು ಕರೆಂಟ್ ಪ್ರಾಬ್ಲಮ್ ಆಯಿತು, ಮ್ಯಾನೇಜರ್ ಮಾಡಿಸೋದಲ್ಲ, ಅದು ಆಡಳಿತ ಮಂಡಳಿ ಜವಾಬ್ದಾರಿ. ಈಗ ನಮ್ಮ ಇಡೀ ರಾಜ್ಯದಲ್ಲಿ ಇಲ್ಲ ರಾಜೇಗೌಡರು, ನಮ್ಮ ಬ್ಯಾಂಕಲ್ಲಿ ಒಂದು ಸಬ್ಜೆಕ್ಟ್ ಇದೆ, ಕಟ್ಟಡ ವೀಕ್ಷಣೆ. ಮೀಟಿಂಗ್ ಸ್ಟಾರ್ಟ್ ಆದ ಕೂಡಲೇ ಕಟ್ಟಡ ವೀಕ್ಷಣೆ, ಎಲ್ಲರೂ ಹೋಗಿ ಕಟ್ಟಡ ಸುತ್ತ ಬರಬೇಕು. ಏನು ಮಳೆ ಕಟ್ಟಿದ್ಯಾ ಅಥವಾ ಮತ್ತೊಂದು ಆಗಿದೆಯಾ, ಇದು ಎಲ್ಲ ಕಡೆ ತರಬೇಕಾದ ವಿಚಾರ. ಯಾಕಂದರೆ ಯಾರು ಹೋಗೋದಿಲ್ಲ ಎಲ್ಲಿ ಏನಾಗಿದೆ ಅಂತೇಳಿ. ನಮ್ಮಲ್ಲಿ ಕಟ್ಟಡ ವೀಕ್ಷಣೆ ಮಾಡಿ ಬಂದು ಶಿವಸಣ್ಣಪ್ಪ ನೀವೆಲ್ಲ ಹೋಗಿ ಬನ್ನಿ, ನಮ್ಗೆ ಆಗೋದಿಲ್ಲ ಅಂತ ಹೇಳ್ತಿದ್ರು ಬಿಟ್ಟರೆ ಮತ್ತೆ ಎಲ್ಲರೂ ಹೋಗಿ ಕಟ್ಟಡ ವೀಕ್ಷಣೆ ಮಾಡಿ ಬರ್ತಿದ್ರು. ಈ ಥರದ ಒಂದು ವ್ಯವಸ್ಥೆಯಲ್ಲಿ 10 ವರ್ಷದಲ್ಲಿ ಬ್ಯಾಂಕು ಉತ್ತಮ ಉತ್ತಮ ಪರಿಸ್ಥಿತಿ ಬಂದಿದೆ. ಮುಂದಿನ ದಿವಸದಲ್ಲೂ ಕೂಡ ನಮ್ಮ ಶಾಸಕರು ಅವರಿಗೆ ಬೇಜಾರಂದ್ರೆ ಅವ್ರ ಕೈಲಿ ನಾವು ದುಡ್ಡು ಕೇಳೋದಿಲ್ಲ ಅಂತೇಳಿ, ಏನಾದ್ರು ಕೇಳಿ ಏನಾದ್ರು ಕೇಳಿ ನಾವು ಕೊಡ್ತೀವಿ ಅಂತಿದ್ದಾರೆ. ನಮಗೆ ದೇವರ ದಯ, ನಮ್ಮೆಲ್ಲ ಸಹಕಾರಿಗಳಿಂದ ನಮ್ಮ ಬ್ಯಾಂಕಿಗೆ ಸರ್ಕಾರದ ಯಾವುದೇ ಸಹಾಯಧನ ಇಲ್ಲದೇ ನಮ್ಮ ಸ್ವಂತ ಹಣದಲ್ಲಿ ನಾವು ರೈತರಿಗೆ ಬಡ್ಡಿ ಮನ್ನಾ ಕೊಡುವಷ್ಟು ಶಕ್ತಿ ಇದೆ, ನಮ್ಮ ಅಭಿವೃದ್ಧಿ ಮಾಡಿಕೊಳ್ಳಿಕ್ಕೂ ಶಕ್ತಿ ಇದೆ. ಈ ಕಾಲಾವಧಿಯಲ್ಲಿಯೇ ಬ್ಯಾಂಕು 100 ವರ್ಷ ಮುಟ್ತಿದೆ. ಅವತ್ತು ನಮ್ಮ ಶಾಸಕರು ಸಹಕಾರಿ ಮಂತ್ರಿಗಳಾಗಿರ್ಬೇಕಾದ್ರೆ ಈ ನೆಕ್ಸ್ಟ್ ಟರ್ಮಿಗೆ ಆಗ್ತದೆ. ಹಾಗಿದ್ದು ನಮ್ಮ ಬ್ಯಾಂಕಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬ್ಯಾಂಕಿನ ಉನ್ನತಿಯನ್ನು ಕಾಣಬೇಕು. ಈಗ ಅವರಿಗೆ ಒಂದ್ಸರಿ ನಮ್ಮ ಬ್ಯಾಂಕಿನ ಬಗ್ಗೆ ಏನೋ ಸ್ವಲ್ಪ ನಂಗೆ ಅವರಿಗೆ ಡಿಸ್ಪ್ಯೂಟ್ ಆಗಿತ್ತು, ಅನ್ನಪೂರ್ಣ ಪಂಚಾಯತಿ ಮಾಡಿದ್ದು.
ಈಗ ನಿಮ್ಮ ನಿರೀಕ್ಷೆಗೆ ನಾವು ಬಂದಿದ್ದೀವಿ ಸ್ವಾಮಿ. ನಾವೀಗ ಯಾರು ನಮ್ಮ ನಾವು ನೀವು ಒಂದ್ಸರಿ ಬಾರಿ ಮೇಲೆ ಹೋಗಿ ಕೆಳಗೆ ಬಂದ್ರಿ ಅಂತ, ಹೌದು, ನಾವು ಮೇಲೆ ಹೋಗಿ ಕೆಳಗೆ ಬಂದಿದ್ದರಿಂದ ಇನ್ನು ಕೆಳಗೆ ಹೋಗಬಾರ್ದು ಅಂತ ಸೂಕ್ತ ವ್ಯವಸ್ಥೆಗಳು ಮಾಡ್ತಿದ್ದೀವಿ. ಸಾಕಷ್ಟು ಎಲ್ಲ ಇನ್ವೆಸ್ಟ್ಮೆಂಟ್ಗಳನ್ನು ಎಲ್ಲೆಲ್ಲಿ ಬೇಕಾದಲ್ಲಿ ಮಾಡ್ತಿದ್ದೀವಿ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ಬ್ಯಾಂಕು ಉತ್ತಮ ಆಗ್ತದೆ. ನಮ್ಮ ಶಾಸಕರ ಸಹಕಾರ ಇದೆ, ಎಲ್ಲ ರುದ್ರಪ್ಪಣ್ಣ ಅಂತ ಹಿರಿಯರಿದ್ದಾರೆ, ಸತೀಶರಿದ್ದಾರೆ, ಸಿದ್ದಣ್ಣ ಎಲ್ಲ ತುಂಬ ಸಹಕಾರ ಮಾಡಿದ್ದಾರೆ. ರಾಜಕೀಯೇತರವಾಗಿ ನಾವು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಶತಮಾನದ ಕಾರ್ಯಕ್ರಮ ಚೆನ್ನಾಗಿ ಮಾಡೋಣ. ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಹಾಗೂ ಎಲ್ಲ ಆಡಳಿತ ಮಂಡಳಿ ಸದಸ್ಯರಿಗೆ, ಇಲ್ಲಿ ಬಂದಿರುವಂಥ ಎಲ್ಲ ಹಿರಿಯ ಸದಸ್ಯರಿಗೆ ಶುಭ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಇದು ನಮ್ಮ ಭವಿಷ್ಯ, ನಮ್ಮ ಬ್ಯಾಂಕ್ ಇದು. ಸಹಕಾರಿ ಬ್ಯಾಂಕ್ ಅಂತ ಹೇಳಿದ್ರೆ ನಮ್ಮ ಸಹಕಾರಿ ಬ್ಯಾಂಕ್ ಅಂತ ಹೇಳಿ ನಮ್ಮ ಇವತ್ತು ನಾವೆಲ್ಲ ಹಿಂದೆ ವೃತ್ತಕರು ಮುಂದೆ ಬರ್ತೇವೆ. ನಾವೆಲ್ಲ ಹಿಂದೆ ಅಂದ್ರೆ ಖಾಸಗಿ ಲೇವಾದೇವಿಗಾರರ ಬಳಿಗೆ ಹೋಗಿ ನಮ್ಮ ಹಿಂದೆ ಕೋಟಿ ಚಿನ್ನ, ಲಕ್ಷ ದುಡ್ಡು ಮಾಡಿ ಚಿನ್ನ, ಬೆಳ್ಳಿ, ಆಸ್ತಿ, ಮನೆಯಲ್ಲಿರೋ ವಸ್ತುಗಳನ್ನು ಮಾರಾಟ ಮಾಡಿ, ಹರಾಜು ಮಾಡಿ ದೇವಾದೇವಿಗಾರರಿಗೆ ದುಡ್ಡು ಕಟ್ಟಿದಂತ ಅನೇಕ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಇದನ್ನ ಹೊರಗೆ ತರುವಂತ ಕೆಲಸಗಳನ್ನು ಸಹಕಾರ ಕ್ಷೇತ್ರ ಮಾಡಿದೆ. ಬಡ್ಡಿ ಮನ್ನಾ, ಸಂಕಷ್ಟದಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ, ಬಡ್ಡಿ ರಹಿತ ಸಾಲ, ಸುಸ್ತಿ ಬಡ್ಡಿ ಮನ್ನಾ, ರಿಇನ್ವೆಸ್ಟ್ಮೆಂಟ್, ಇದೆಲ್ಲ ಸಾಕಷ್ಟು ಸರ್ಕಾರವು ಕೂಡ ಸಹಕಾರಿ ಕ್ಷೇತ್ರವನ್ನು ಉಳಿಸಲಿಕ್ಕೆ ಸಹಾಯ ಮಾಡಿದೆ. ಈಗ ನಟರಾಜ್ ಅವರು ಹೇಳಿದ್ರು, ನಾವು ಯಾವುದೇ ತರದ ಸೆಟಲ್ಮೆಂಟ್ಗೆ ಸಿದ್ಧ ಇದ್ದೀವಿ, ನಮ್ಮ ಕೈಯಿಂದ ಏನು ಮಾಡಕ್ ಸಾಧ್ಯ ಇದೆಯಾ ಕಾನೂನಾತ್ಮಕವಾಗಿ. ಅಂದ್ರೆ ವೈದ್ಯನಾಥನ್ ವರದಿ ಬಂದ್ಮೇಲೆ ಬಹಳ ಜವಾಬ್ದಾರಿ ನಿರ್ದೇಶಕರು ಮತ್ತು ಅಧಿಕಾರಿಗಳು ವಿಕ್ಟೋರಿಯಾ ಬಂದಿದ್ದಾರೆ. ಅದು ಬಹಳ ದೊಡ್ಡ ಜವಾಬ್ದಾರಿ ಇದೆ. ಹೆಚ್ಚು ಕಡಿಮೆ ಅವ್ರು ಜೈಲಿಗೆ ಹೋಗ್ತಾರೆ. ಹೆಚ್ಚು ಕಡಿಮೆ ಇವ್ರ ಮನೆ, ಇವ್ರ ಮನೆ ಬ್ಯಾಂಕಲ್ಲಿ ದುಡ್ಡು ತಂದು ಕಟ್ಟಬೇಕು ನಿರ್ದೇಶಕರು ಇಲ್ಲಿ ಕೂತಲ್ಲಿ. ಹಾಗೆ ಅಂತ ಒಂದು ಕಾನೂನು ಇವತ್ತು ಬಿಗಿಯಾಗಿದೆ. ಅದನ್ನ ಪಡ್ಕೊಳ್ಬೇಕಾದ್ರೆ ನನಗೆ ಎಷ್ಟು ವಾಪಸ್ ಕಟ್ಟೋದಕ್ಕೆ ನನಗೆ ಶಕ್ತಿ ಇದೆ, ಅದನ್ನು ನೋಡಿ ಪಡ್ಕೋಬೇಕಾಗ್ತದೆ. ಅದನ್ನು ಕಟ್ಟಿ ಮತ್ತೆ ಪಡ್ಕೋಬೇಕು. ಕಷ್ಟ ಬಂದಾಗ ಸುಧಾರಣೆ ಮಾಡಿದ್ರು ಸರ್ಕಾರ, ಬ್ಯಾಂಕ್. ಇವತ್ತು ಕೆಲವರು ಬಹಳ ಅನುಕೂಲ ಇದ್ದಾರೆ, ಎಲ್ಲ ರೀತಿಯ ಸವಲತ್ತುಗಳನ್ನ ಪಡ್ಕೊಂಡು ಚೆನ್ನಾಗಿದ್ದಾರೆ. ಬಟ್ ಅವ್ರು ಬ್ಯಾಂಕಿಗೆ ದುಡ್ಡು ಕಟ್ಟಕ್ಕೆ ಮುಂದೆ ಬರೋದಿಲ್ಲ. ನಾವೇನೇನು ಹೆಚ್ಚು ಸಹಾಯ ಮಾಡ್ತಾರೆ, ಎಲ್ಲ ರೀತಿಯ ಒಂದು ಪ್ರಪೋಸಲ್ ನಾವು ಕೊಟ್ಟಿದ್ದೀವಿ, ಅದು ಕಟ್ಟಿದಿಲ್ಲ ಅಂತ ಹೆಂಗ್ ಉಳಿತದೆ ಸಹಕಾರಿ ಕ್ಷೇತ್ರ? ಇವತ್ತು ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಮಾತಾಡ್ಸಲ್ಲ. 100% ನಿಮ್ದು ದಾಖಲೆ ಸರಿ ಇದ್ರೆ ಲೋನ್ ಇಲ್ಲ. ಅದು ಸಬ್ ರಿಜಿಸ್ಟ್ರಾರ್ ಆಫೀಸರ್ಗೆ ಎಲ್ಲ ಡೀಡ್ ಬರ್ಕೊಡ್ಬೇಕು.
ಆ ಮಟ್ಟಕ್ಕೆ. ಅಂತ ಸಂದರ್ಭದಲ್ಲಿ ನಾವು ಸಹಕಾರಿ ಕ್ಷೇತ್ರವನ್ನು ಉಳಿಸಿ ಬೆಳೆಸಬೇಕಾದಂಥ, ಅದರ ಮುಖಾಂತರ ನಾವು ಅಭಿವೃದ್ಧಿ ಹೊಂದುವಂಥ, ಅಭಿವೃದ್ಧಿ, ಆರ್ಥಿಕವಾಗಿ ಸದೃಢ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಈ ಸಹಕಾರಿ ಕ್ಷೇತ್ರದಲ್ಲಿ ಇದೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಜೊತೆಗೆ ಆಡಳಿತ ಮಂಡಳಿ ಇದು ಬಹಳ ಮುಖ್ಯ, ರಾಜಕಾರಣ ಮುಖ್ಯ. ನಮ್ಮ ಮುಂದಿನ ಭವಿಷ್ಯದ, ದೇಶದ ಭವಿಷ್ಯದ, ರಾಜ್ಯದ ಭವಿಷ್ಯದ ಪ್ರಶ್ನೆ ಸಹಕಾರಿ ಕ್ಷೇತ್ರ. ಅಲ್ಲಿ ಒಂದು ಮೇಲೆ ಅಭಿವೃದ್ಧಿ ಪಡಿಸ್ಬೇಕು. ಉದಾಹರಣೆಗೆ ನಾನು ವಿಘ್ನೇಶ್ವರ, ನಾನು ಒಂದ್ಸರಿ ಹೋಗಿದ್ದೆ, ಬಿಲ್ಡಿಂಗ್ ಮೈ ಮೇಲೆ ಬೀಳತ್ತಾರೆ. ಎಷ್ಟು ಸಾಲ? 8 ಕೋಟಿ ರೂಪಾಯಿ ಸಾಲ ಇದೆ. ಲಾಸ್ಟ್ 8 ಕೋಟಿ ನಷ್ಟದಲ್ಲಿದೆ. ನಮ್ದು ಸಾಲ ಕಟ್ಟಕ್ಕಿದೆ. ನಬಾರ್ಡಿಂದ ಪಡೆದಂಥದ್ದು, ರಾಷ್ಟ್ರೀಕೃತ ಬೇರೆ ಬೇರೆ ಕೇಂದ್ರೀಯ ಬ್ಯಾಂಕ್ಗಳಿಂದ ಪಡೆದಂಥದ್ದು ಸಾಲ ಕಟ್ಟಕ್ಕೆ ಬಾಕಿ ಇದೆ. ನೌಕರಿಗೆ ಸಂಬಳ ಕೊಡಕ್ಕೆ ದುಡ್ಡಿಲ್ಲ ಅಂತ ಅನ್ನುವ ಮಾತುಗಳನ್ನು ಆಡಿದ್ದು ನಾನು ಕೇಳಿದ್ದೇನೆ. ಆಮೇಲೆ ನಮ್ಮ ಚುನಾವಣೆ ಆಯಿತು. ಚುನಾವಣೆ ನನಗೊಂದು ಡೈರೆಕ್ಟರ್ ಮಾಡಿ ಅಂತ ಹೇಳಿದ್ರು. ಸರ್ಕಾರದ ಒಂದು ನಾಮನಿರ್ದೇಶನ ಸದಸ್ಯನ ಮಾಡಿ, ನಾನೇನಾದ್ರು ಸುಧಾರಣೆ ಮಾಡೋ ಪ್ರಯತ್ನ ಮಾಡ್ತೀನಿ. ಒಂದು ಅವಧಿ ಅಲ್ಲೆಲ್ಲ ಪರಿಶೀಲನೆ ಮಾಡಿದೆ, ಏನೇನು ನಡೀತು, ಏನಾಗ್ತದೆ ಎಲ್ಲ. ನೆಕ್ಸ್ಟ್ ಅಧ್ಯಕ್ಷ ಬಂದರು. ಅಧ್ಯಕ್ಷ ಬಂದು ಒಂದು 4-5 ವರ್ಷದಲ್ಲಿ ಆ ಸಂಪೂರ್ಣ ಅದ್ರ ಮೇಲೆ ಇದ್ದಂಥ ಸಾಲವನ್ನು ತೀರಿಸಿ, ಆ ನಷ್ಟವನ್ನು ತೀರಿಸಿ, ಬಡವರಿಗೆ ರೈತರಿಗೆ ಸಹಾಯನೂ ಮಾಡಿ, ಇವತ್ತು ಹೊಸದಾಗಿ ಬಿಲ್ಡಿಂಗ್ ಕೂಡ ಕಟ್ಟಿದ್ದಾರೆ. ಅವರು ಆ ರೀತಿ ಉತ್ತಮವಾಗಿ ಬಿಲ್ಡಿಂಗ್ ಕಟ್ಟಿದ್ರಲ್ಲಿ ನಾವು 25 ಲಕ್ಷ ದುಡ್ಡು, 25 ಲಕ್ಷ, 30 ಲಕ್ಷ ದುಡ್ಡು ಕೊಟ್ಟಿದ್ದಾರೆ. ಕರ್ನಾಟಕ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮದಿಂದ 20 ಲಕ್ಷ ರೂಪಾಯಿ, ಶಾಸಕರ ಪ್ರದೇಶಾಭಿವೃದ್ಧಿ ಅನುದಾನದಿಂದ 10 ಲಕ್ಷ. ಹಂಗಾಗಿ ನಿಮ್ಮನ್ನು ಕೇಳಿದ್ವಿ ನಾವು, ನೀವು ಚೆನ್ನಾಗಿ ಮಾಡಿದಿರಿ, ದುಡ್ಡು ಬೇಕಾ? ಚೆನ್ನಾಗಿ ಮಾಡಿ ಉಳಿಸಿ ಬೆಳೆಸ್ಬೇಕಲ್ಲ. ಬೇಡ ಅಂತಾರೆ. ನೀವು ಕಾರವಾರ ಬೇಕು ಅಂತೀರಿ. ಇಲ್ಲಿ ಬಂದು ಏನಾದ್ರು ಇದ್ರೆ ರಿಪೋರ್ಟ್ ಬರ್ಬೋದು, ನಿಮ್ಗೆ ಗ್ರಾಂಟ್ ಕೊಡ್ತೀವಿ ನಾವು, ಬಿಲ್ಡಿಂಗ್ ರಿಪೇರಿ ಮಾಡ್ತಾರೆ, ಬಣ್ಣ ಹೊಡಿತೀರ, ಸುಣ್ಣ ಹೊಡಿತೀರ, ಅಥವಾ ಇನ್ನೇನೋ ಅಭಿವೃದ್ಧಿ ಮಾಡ್ತೀರ, ಮಾಡ್ಕೊಳ್ಳಿ. ಯಾಕಂದ್ರೆ ನಿಷ್ಠೆ ಪ್ರಾಮಾಣಿಕತೆ ಕೆಲಸ ಮಾಡಿದಾಗ ಇಂಥ ಸಂಸ್ಥೆಯನ್ನು ಉಳಿಸುವಂತ ಜವಾಬ್ದಾರಿ ಚುನಾಯಿತ ಪ್ರತಿನಿಧಿಗೂ, ಯಾರೇ ಆಗಲಿ, ಯಾರೇ ಶಾಸಕರಾಗಲಿ, ಯಾರೇ ಲೋಕಸಭಾ ಸದಸ್ಯರಾಗಲಿ, ಅವ್ರಿಗೆ ಇರಬೇಕು ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಂತ ನಿಟ್ಟಿನಲ್ಲಿ ಇದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಜಾತಿಯಲ್ಲೂ ಅಧ್ಯಕ್ಷ ಮಾಡಿದ್ದಾರೆ. ಪಾಪ ಬೇಡ ಬೇಡ ಅಂದ್ರೆ ನಾವು ಮುಂದೆ ಹಾಕಿ ನೋಡೋಣ ಅಂದ್ರೂ ಕೂಡ ಅಧ್ಯಕ್ಷ ಮಾಡಿದ್ದಾರೆ. ಯಾಕಂದ್ರೆ ಎಲ್ಲರಿಗೂ ವ್ಯವಹಾರ ಗೊತ್ತಾಗ್ತದೆ. ಎಲ್ಲ ಮುಂದೆ ಮನಸ್ಸಿನಲ್ಲಿರೋಂಥ ನಿರ್ದೇಶಕರು ಅಂತ ಆಯ್ಕೆ ಆಗಿದೆ. ನೀವು ಉಳಿಸಿ ಬೆಳೆಸಿ, ನಮ್ಮಿಂದ ಏನಾದ್ರು ಸಹಕಾರ ಇದ್ರೆ ಮುಂದೆ ಕೂಡ ನಾನು ಮಾಡ್ಲಿಕ್ಕೆ ಬದ್ಧ ಅಂತ ಹೇಳಿ ನೂತನವಾಗಿ ಆಯ್ಕೆ ಆದಂಥ ನಾಗರತ್ನಮ್ಮ ಸೀತಾರಾಮ್ ಅವರಿಗೆ, ಮಹೇಶ್ ಅವರಿಗೆ ಅಭಿನಂದನೆ ಸಲ್ಲಿಸಿ, ಎಲ್ಲ ರೀತಿಯ ಸಹಕಾರ ನಿರ್ದೇಶಕರು ನಿಮಗೆ ಸಿಗ್ತದೆ. ನಿಮ್ಮನ್ನ ಏನಾದರೂ ಮಾಡ್ದಲೇ ಇರುತ್ತೆ, ನಿಮಗೆ ಏನಾದರೂ ಗಡಿಬಿಡಿ ಗೊಂದಲ ಇದ್ರೆ ಮಾರ್ಗದರ್ಶನ ಮಾಡುವಂತ ಎಲ್ಲ ಹಿರಿಯ ಸಹಕಾರಿ ಧುರೀಣರು ಮುಂದೆ ಇರೋದು ನಿಮ್ಮ ಭಾಗ್ಯ. ಅವರೆಲ್ಲ ಸಲಹೆ ಪಡ್ಕೊಂಡು ಇದನ್ನ ಇನ್ನೂ ಹೆಚ್ಚೆಚ್ಚು ಬೆಳೆಸಿ. ಈ ಕಟ್ಟಡ ಕಟ್ಟೋದ್ರ ಬಗ್ಗೆ ಇಂಥ ಗ್ರಾಮೀಣ, ಎಂಥ ಚಿಕ್ಕ ಪುಟ್ಟ ಹಳ್ಳಿನಲ್ಲಿ ನಾಳೆ ಏನಾದ್ರು ಒಂದು ಧಾರ್ಮಿಕ ಕಾರ್ಯಕ್ರಮ, ಸಾಮಾಜಿಕ ಕಾರ್ಯಕ್ರಮ ಅಥವಾ ಕಷ್ಟ ಸುಖದ ಯಾವುದೇ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಬೇಕು ಅಂತ ಒಂದು ಜಾಗ ಇದೆ. ಸಾರ್ವಜನಿಕ ಅನುಕೂಲ ಆಗಂತ ಕೆಲಸ, ಅದನ್ನ ಹೊಗಳ್ಬೇಕು, ಅವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕು. ಅದನ್ನ ಬಿಟ್ಕೊಂಡು ಟೀಕೆ ಮಾಡುವಂತ ಮನಸ್ಥಿತಿಯ ಜನರು ಇಲ್ಲಿದ್ದಾರೆ ಅಂದ್ರೆ ಬಹಳ ದುರದೃಷ್ಟಕರ.
ಈಗೆಲ್ಲ ಆಯ್ತು, ಕ್ಲೋಸ್ ಮಾಡಬೇಕು ಅಂತ.
ಹಾಗೆಲ್ಲ ಆಗ್ಬಾರ್ದು, ಉಳಿಸೋಣ ಬೆಳೆಸೋಣ ಅಂತ ಹೇಳಿ ಹೇಳ್ತಾ ಮತ್ತೊಮ್ಮೆ ನೂತನವಾಗಿ ಆಯ್ಕೆಯಾದಂಥ ಎಲ್ಲ ಅಧ್ಯಕ್ಷ, ಉಪಾಧ್ಯಕ್ಷ, ಎಲ್ಲ ನಿರ್ದೇಶಕರುಗಳಿಗೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಅದು ಈಗ ಒಂದು 10-15 ವರ್ಷದಿಂದ ಕರಿಮನೆ ಬ್ಯಾಂಕ್ ಅನ್ನೋ ಹೆಸರೇ ಇಲ್ಲಂತ ಪರಿಸ್ಥಿತಿ, ಜನ ಬರಲಿಕ್ಕೆ ಅಂಜುವಂಥ ಪರಿಸ್ಥಿತಿ ಆಗಿತ್ತು. ನಾವೆಲ್ಲರೂ ಈ ಬ್ಯಾಂಕು ಎಲ್ಲಿ ಬೇರೆ ಕಡೆ ಹೋಗುತ್ತೋ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದರೆ ಇವತ್ತು ಆ ಬ್ಯಾಂಕಿನ ಒಂದು ಸ್ಥಿತಿ ಬಗ್ಗೆ ನಮಗೆ ಒಂದು ಆಶ್ಚರ್ಯ ಆಗುತ್ತೆ. ಅದಕ್ಕೆ ಶ್ರಮಿಸಿದ ನಮ್ಮ ನಟರಾಜಣ್ಣ ಆಗಿರ್ಬೋದು, ನಮ್ಮ ನಿರ್ದೇಶಕ ಮಂಡಳಿಯವರಾಗಿರ್ಬೋದು, ಅವರೆಲ್ಲರ ಸಹಕಾರದಿಂದ ಇವತ್ತು ಬ್ಯಾಂಕ್ ಒಂದು ಒಳ್ಳೆಯ ಸ್ಥಿತಿ ತಲುಪಿದೆ. ಇವತ್ತು ಇದೇ ನಮ್ಮ ಅವಧಿಯಲ್ಲಿ ಶತಮಾನೋತ್ಸವದ ಒಂದು ಸಂದರ್ಭ ಇದೆ. ಅದು ಆ ಸಂದರ್ಭದಲ್ಲಿ ನಾವು ಬ್ಯಾಂಕಿಗೆ ಬಂದಿದ್ದು ನಮಗೂ ತುಂಬ ಸಂತೋಷದ ವಿಷಯ ಆಗಿದೆ. ಹಾಗೂ ಎಲ್ಲ ನಿರ್ದೇಶಕರ ಸಹಾಯದಿಂದ ಮತ್ತು ವ್ಯವಸ್ಥಾಪಕರ ಸಹಾಯದಿಂದ ಎಲ್ಲರ ವಿಶ್ವಾಸ ಗಳಿಸಿ ನಾವು ಬ್ಯಾಂಕ್ ಇನ್ನೂ ಉತ್ತಮ ಸ್ಥಿತಿಗೆ ಕೊಂಡೊಯ್ಯುವತ್ತ ನಾವು ಮತ್ತು ಅಧ್ಯಕ್ಷರು ಶ್ರಮ ಹಾಕ್ತೀವಿ ಅಂತ.
ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿಗೆ ನೂತನ ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀಮತಿ ನಾಗರತ್ನಮ್ಮ ಮತ್ತು ಮಹೇಶ್ ಇವರಿಬ್ಬರಿಗೂ ನಾನು ಕೊಪ್ಪ ಬ್ಯಾಂಕಿನ ಆಡಳಿತ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಿಮ್ಮನ್ನು ಆಯ್ಕೆ ಮಾಡಿರ್ತಕ್ಕಂಥ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರನ್ನು ಸಹ ನಾನು ಅಭಿನಂದಿಸ್ತೇನೆ. ಹಾಗೆಯೇ ನಿಮ್ಮ ಬ್ಯಾಂಕಿನ ಶ್ರೇಯೋಭಿವೃದ್ಧಿ ಸಾಧಿಸಲಿಕ್ಕೆ, ನಿಮ್ಮ ಗುರಿ ಮುಟ್ಟಲಿಕ್ಕೆ ನಿಮ್ಮ ಬ್ಯಾಂಕಿಗೆ ಒಂದು ಆನೆ ಬಲ ಇದೆ. ನಾನು ಅದು ಕೊಪ್ಪದಲ್ಲೂ ಹೇಳಿದೆ, ಅಲ್ಲಿ ಕರಿಮನೆ ಬ್ಯಾಂಕ್ ಇದೆ, ಅದು ಚೆನ್ನಾಗಿದೆ, ಚೆನ್ನಾಗಿ ನಡೀತದೆ, ಅದರ ಹಿಂದೆ ಒಂದು ಶಕ್ತಿ ಇದೆ. ನಮಗೆಲ್ಲ ಆ ಥರ ಶಕ್ತಿ ಇಲ್ಲ, ನಾವು ಅಲ್ಲಿಂದ ಬಾಡಿಗೆ ತರಬೇಕಾಗ್ತದೆ. ಹಾಗಾಗಿ ನಿಮಗೆ ನಟರಾಜ್ ಅವರ ನೇತೃತ್ವ ಇದೆ, ಹಾಗಾಗಿ ನೀವು ಟೀಮ್ ವರ್ಕ್ ಮಾಡ್ತೀರಿ. ಮತ್ತು ರಾಜ್ಯದಲ್ಲಿ ಈಗಾಗಲೇ ವಜ್ರಪ್ಪಗೌಡರು ಅಧ್ಯಕ್ಷರಾದ ಕಾಲದಿಂದನೂ ಎಲ್ಲ ಉತ್ತಮ ಹೆಸರು ಗಳಿಸಿ ರಾಜ್ಯದ ನಂಬರ್ 1 ಬ್ಯಾಂಕಾಗಿ ಇದ್ದಂಥ ಬ್ಯಾಂಕ್ ಈಗಲೂ ಸಹ ಅದೇ ಹಂತಕ್ಕೆ ಹೋಗ್ತಾ ಇದೆ. ನಾನು ಶಾಸಕರೇ 2-3 ಟ್ರೈನಿಂಗಿಗೆ ಹೋದ್ರು ಬೆಂಗಳೂರು. ಎಲ್ಲ ಟ್ರೈನಿಂಗಲ್ಲೂ ನಾವು ಕೊಪ್ಪ ಅಂದ ತಕ್ಷಣ ನೀವು ಕರಿಮನೆ ಬ್ಯಾಂಕ್ ಅಂತ ಹೇಳೋದು.
ನಾವು ಕರಿಮನೆ ಅಲ್ಲ, ಕೊಪ್ಪ ಹೌದು, ಕೊಪ್ಪದಲ್ಲಿ ಕೊಪ್ಪದ್ದೇ ಒಂದು ಬ್ಯಾಂಕ್ ಉಂಟು ಅಂತ. ಆ ಕೊಪ್ಪದಲ್ಲಿ ಎರಡು ಉಂಟಾ ಅನ್ನೋದು. ಫಸ್ಟ್ ನಿಮ್ಮ ಬ್ಯಾಂಕ್ ಹೆಸರು ಹೇಳೇ ನಮ್ಮನ್ನು ಗುರುತ ಮಾಡಿಕೊಳ್ಳುವ ಪರಿಸ್ಥಿತಿ ಎಲ್ಲ ತರಬೇತಿಯಲ್ಲಿ. ಆ ಹೆಸರು ಈಗಲೂ ಇದೆ ಎಲ್ಲ ಟ್ರೈನಿಂಗ್ಗಳಲ್ಲಿ. ಮತ್ತು ಎಲ್ಲ ಅಧಿಕಾರಿಗಳು ಸಹ ಹೇಳ್ತಾರೆ, ಕರಿಮನೆ ಬ್ಯಾಂಕ್ ಅಲ್ಲ, ಕರಿಮನೆ ಬ್ಯಾಂಕ್ ಅಲ್ಲ ಅಂತ. ನಾವು ಈ ಸರಿ ನಮ್ಮ ಆಡಳಿತ ಮಂಡಳಿಯ ನಿರ್ದೇಶಕರನ್ನೆಲ್ಲ ಕರ್ಕೊಂಡು ಕೂರ್ಗಿಗೆ ಹೋಗಿದ್ದು. ಅಲ್ಲಿ ರಾಜ್ಯದ ಪ್ರಥಮ ಸ್ಥಾನ ಬಂದಂಥ ಬ್ಯಾಂಕನ್ನು ನೋಡಲಿಕ್ಕೆ. ಅಲ್ಲಿ ಹೋದಾಗ ಅಲ್ಲಿಯ ಸಿಟ್ಟಿಂಗ್ MLA, ಅಲ್ಲಿಯ ಬ್ಯಾಂಕಿನ ಅಧ್ಯಕ್ಷರು ರಾಜೇಗೌಡರು.